ಇವತ್ತು ಆಂಧ್ರಪ್ರದೇಶದ ನೂತನ ವಿಧಾನಸಭೆ ಮೊದಲ ಅಧಿವೇಶನ ನಡೆಯಿತು. ಆಂಧ್ರಪ್ರದೇಶದ ಅಸೆಂಬ್ಲಿಗೆ ಚುನಾವಣೆ ನಡೆದು ಟಿಡಿಪಿ, ಜನಸೇನಾ ಮತ್ತು BJP ನೇತೃತ್ವದ ಎನ್ಡಿಎ ಕೂಟ ಅಧಿಕಾರಕ್ಕೇರಿದ ಬಳಿಕ ನಡೆದ ಮೊದಲ ಅಧಿವೇಶನ ಇದಾಗಿದೆ. ನೂತನ ಶಾಸಕರು ಇವತ್ತು ಪ್ರಮಾಣ ವಚನ ಸ್ವೀಕರಿಸಿದರು. ಅಂದಹಾಗೆ ಇಂದಿನ ಅಧಿವೇಶನದಲ್ಲಿ ಎರಡು ವಿಶೇಷಗಳಿತ್ತು. ಒಂದು ಚಂದ್ರಬಾಬು ನಾಯ್ಡು, ಮತ್ತೊಂದು ಪವನ್ ಕಲ್ಯಾಣ್. ಇವರಲ್ಲಿ ಏನ್ ವಿಶೇಷ ಅಂದ್ರೆ, ನಾಯ್ಡು ಅವರ 2.5 ವರ್ಷಗಳ ಹಿಂದಿನ ಶಪಥ ಇವತ್ತು ಪೂರ್ತಿಯಾಯಿತು. ಪವನ್ ಕಲ್ಯಾಣ್ ಅವರ 1.5 ದಶಕಗಳ ಕನಸು ಕೂಡ ಇವತ್ತು ಸಾಕಾರಗೊಂಡಿತ್ತು.
కొణిదెల పవన్ కళ్యాణ్ అనే నేను సభా నియమాలకు కట్టుబడి ఉంటానని, వాటిని అనుసరిస్తానని దైవ సాక్షిగా ప్రమాణం చేస్తాను.
ಚಂದ್ರಬಾಬು ನಾಯ್ಡು ಅವರು 2.5 ವರ್ಷಗಳ ಹಿಂದೆ ಆಂಧ್ರದ ವಿಧಾನಸಭೆಯಲ್ಲೇ ಒಂದು ಶಪಥ ಮಾಡಿದ್ರು. ಆ ಶಪಥ ಏನು ಅಂತ ನೀವೇ ನೋಡಿ.
ముఖ్యమంత్రి ఈ హౌస్ వస్తాను తప్ప అదర్వైజ్ నాకు ఈ రాజకీయాలు అవసరం లేదు. ఇది గౌరవ సభ, ఇది గౌరవ సభ కాదు. ఇలాంటి గౌరవ సభలో నేను ఉండనని మరొకసారి విజ్ఞప్తి చేస్తూ మీకు నమస్కారం. ప్రజలందరికీ విజ్ఞప్తి చేస్తున్నా, నా అవమానం మీరందరూ అర్థం చేసుకుని నిండు మనసుతో ఆశీర్వదించమని కోరుతూ అందరికీ నమస్కారం.
ನಾನು ವಿಧಾನಸಭೆಗೆ ಬರೋದಿದ್ರೆ ಸಿಎಂ ಆಗಿಯೇ ಬರ್ತೇನೆ, ಇಲ್ಲಾಂದ್ರೆ ಈ ಸದನಕ್ಕೆ ಬರಲ್ಲ ಅಂತ 2.5 ವರ್ಷಗಳ ಹಿಂದೆ ಆಂಧ್ರಪ್ರದೇಶದ ವಿಧಾನಸಭೆ ಕಲಾಪದಲ್ಲೇ ಚಂದ್ರಬಾಬು ನಾಯ್ಡು ಅವರು ಶಪಥ ಮಾಡಿ ಹೋಗಿದ್ರು. ಸದನದಲ್ಲಿ ಅವರಿಗಾದ ಅವಮಾನದ ವಿರುದ್ಧ ಆಕ್ರೋಶಗೊಂಡು ಅವರು ಈ ಶಪಥ ಮಾಡಿದ್ರು. ಬಳಿಕ ಸುದ್ದಿಗೋಷ್ಠಿಯಲ್ಲಿ ಕಣ್ಣೀರು ಕೂಡ ಸುರಿಸಿದ್ರು. ಅನಂತರ ಅವರು ಸದನದೊಳಗಡೆ ಕಾಲಿಟ್ಟಿರಲಿಲ್ಲ. 2.5 ವರ್ಷಗಳ ಬಳಿಕ ಇವತ್ತು ಚಂದ್ರಬಾಬು ನಾಯ್ಡು ಆಂಧ್ರಪ್ರದೇಶದ ವಿಧಾನಸಭೆಗೆ ಕಾಲಿಟ್ರು, ಅದು ಸಿಎಂ ಆಗಿಯೇ.
నారా చంద్రబాబు నాయుడు.
నారా చంద్రబాబు నాయుడు అనే నేను దైవ సాక్షిగా ప్రమాణం చేస్తున్నాను.
ಇನ್ನು ಪವನ್ ಕಲ್ಯಾಣ್ ಅವರು 1.5 ದಶಕದಿಂದ ಕಾಣ್ತಾ ಇದ್ದ ಕನಸು ಇವತ್ತು ಪೂರ್ತಿಯಾಯಿತು. ಇದೇ ಮೊದಲ ಬಾರಿಗೆ ಪವನ್ ಕಲ್ಯಾಣ್ ಜನಪ್ರತಿನಿಧಿಯಾಗಿ ಆಂಧ್ರಪ್ರದೇಶದ ವಿಧಾನಸಭೆಯನ್ನ ಪ್ರವೇಶ ಮಾಡಿದರು. ಕಳೆದ ಒಂದು ದಶಕದಿಂದ ಸೋಲಿನ ರುಚಿ ಕಂಡಿದ್ದ ಪವನ್ ಕಲ್ಯಾಣ್ ಇವತ್ತು ಉಪಮುಖ್ಯಮಂತ್ರಿಯಾಗಿಯೇ ವಿಧಾನಸಭೆ ಪ್ರವೇಶ ಮಾಡಿದ್ದು ವಿಶೇಷ ಆಗಿತ್ತು.
ಪವನ್ ಕಲ್ಯಾಣ್ 2008ರಲ್ಲಿಯೇ ಅವಿಭಜಿತ ಆಂಧ್ರಪ್ರದೇಶದಲ್ಲಿ ಅಧಿಕೃತವಾಗಿ ರಾಜಕೀಯ ಪ್ರವೇಶ ಮಾಡಿದರು. ಅಂದು ತನ್ನ ಸಹೋದರ ಚಿರಂಜೀವಿ ಸ್ಥಾಪಿಸಿದ್ದ ಪ್ರಜಾರಾಜ್ಯಂ ಪಕ್ಷದ ಯುವ ಘಟಕವಾದ ಯುವ ರಾಜ್ಯಂನ ರಾಜ್ಯಾಧ್ಯಕ್ಷರಾಗಿ ಪವನ್ ಕಲ್ಯಾಣ್ ಪಾಲಿಟಿಕ್ಸ್ಗೆ ಎಂಟ್ರಿ ಆಗಿದ್ರು. ಬಳಿಕ 2011ರಲ್ಲಿ ಪ್ರಜಾರಾಜ್ಯಂ Congress ಜೊತೆ ವಿಲೀನ ಆದ್ಮೇಲೆ 2014ರಲ್ಲಿ ತನ್ನದೇ ಆದ ಜನಸೇನಾ ಎಂಬ ರಾಜಕೀಯ ಪಕ್ಷವನ್ನ ಹುಟ್ಟುಹಾಕಿದ್ರು. ಆ ಪಕ್ಷ ಜನ್ಮ ಪಡೆದು ಒಂದು ದಶಕ ಆಗಿದೆ. ಆದರೆ 2014 ಮತ್ತು 2019ರ ಆಂಧ್ರಪ್ರದೇಶ ವಿಧಾನಸಭಾ ಮತ್ತು ಲೋಕಸಭಾ ಚುನಾವಣೆಯಲ್ಲಿ ಜನಸೇನಾ ಪಕ್ಷ ಖಾತೆ ತೆರೆಯಲು ವಿಫಲ ಆಗಿತ್ತು. 2019ರ ವಿಧಾನಸಭಾ ಚುನಾವಣೆಯಲ್ಲಿ ಸ್ವತಃ ಪವನ್ ಕಲ್ಯಾಣ್ ಸ್ಪರ್ಧಿಸಿದ್ದ ಎರಡು ಕ್ಷೇತ್ರಗಳಲ್ಲಿ ಸೋಲನುಭವಿಸಿದರು. ಆದರೆ 2024ರಲ್ಲಿ ಪವನ್ ಕಲ್ಯಾಣ್ ಫಿನಿಕ್ಸ್ನಂತೆ ಎದ್ದು ಬಂದಿದ್ದಾರೆ. ಎನ್ಡಿಎ ಮೈತ್ರಿಕೂಟದಲ್ಲಿ ಜನಸೇನಾ ಸ್ಪರ್ಧೆ ಮಾಡಿರುವ 21 ಕ್ಷೇತ್ರಗಳನ್ನು ಗೆದ್ದುಕೊಂಡಿದೆ. ಸ್ಪರ್ಧಿಸಿದ್ದ ಎರಡು ಲೋಕಸಭಾ ಸೀಟ್ಗಳನ್ನು ಗೆದ್ದುಕೊಂಡಿದೆ.
Bye bye YCP. Hello AP, bye bye YCP. Hello AP.
Pawan Kalyan ಉಪಮುಖ್ಯಮಂತ್ರಿಯಾಗಿ ಅಧಿಕಾರದ ಹುದ್ದೆಗೇರಿದ್ದಾರೆ. ತೆಲುಗು ಚಿತ್ರರಂಗದ ಪವರ್ ಸ್ಟಾರ್ ಈಗ ಆಂಧ್ರಪ್ರದೇಶದಲ್ಲಿ ಪವರ್ ಹೌಸ್ ಆಗಿ ಮಾರ್ಪಟ್ಟಿದ್ದಾರೆ.